ನಮ್ಮದು ಸ್ವಲ್ಪ ಕೊಳೆ ರೋಗ ಬರ್ತದೆ.
ನಮಸ್ಕಾರ, ನನ್ನ ಹೆಸರು ಮಣಿಕಂಠ KG ಅಂತೇಳಿ. ನಾವು ಕೊಡಗಿನವರು. ನಾವು GP Harikranthi ಸಂಸ್ಥೆಯಲ್ಲಿ ವಿತರಕರಾಗಿದ್ದೇವೆ. ಇಲ್ಲಿ ದೊಡ್ಡಬಾಲಾಳ್ ಗ್ರಾಮ, ಪಿರಿಯಾಪಟ್ಟಣ ತಾಲೂಕಿನಲ್ಲಿದ್ದೀವಿ ನಾವೀಗ. ಇಲ್ಲಿ ರೈತರ ಹೆಸರು ಕುಮಾರಸ್ವಾಮಿ ಅಂತೇಳಿ. ಇವರು ಕಳೆದ 4 ತಿಂಗಳಿಂದ, ಅಂದರೆ ಶುಂಠಿ ಬೆಳೆಗೆ ಮೊದಲಿನ ಸ್ಟಾರ್ಟಿಂಗಿಂದ ನಮ್ಮ GP ಹರಿಕ್ರಾಂತಿಯ ತಂತ್ರಜ್ಞಾನ ಬಳಕೆ ಮಾಡಿದ್ದಾರೆ. ಅದನ್ನು ಬಳಕೆ ಮಾಡಿದ್ಮೇಲೆ ಅವರ ಅನುಭವವನ್ನು ಕೇಳೋಣ. ಕುಮಾರಸ್ವಾಮಿ ನಮಸ್ಕಾರ.
ನಮಸ್ತೆ.
ಸರ್, ನೀವೀಗ ಶುಂಠಿ ಬೆಳೆಗೆ ನಮ್ಮ ಈ GP Harikranthi ಉತ್ಪನ್ನ ಸ್ಟಾರ್ಟಿಂಗಿಂದ ಬಳಕೆ ಮಾಡಿದಿರಿ.
ಹೌದು
ಇದು ಇದುವರೆಗೆ ನಿಮ್ಮ ಆ ಒಂದು ಹಂತವಾಗಿ ಬೆಳೆದಿರಿ. ನಿಮ್ಮ ಅನುಭವನ ಹಂಚ್ಕೋಬೇಕು ರೈತರಿಗೆ.
ಸರ್, ಇದು ನಾನು ಶುಂಠಿ ಬೀಜೋಪಚಾರಕ್ಕೆ ಸ್ಟಾರ್ಟಿಂಗಿಂದನೂ ಯೂಸ್ ಮಾಡಿದ್ದೀನಿ.
ಸರಿ,
ಬೀಜೋಪಚಾರ ಮಾಡಬೇಕಾದಾಗ್ಲಿಂದನೂ ಯೂಸ್ ಮಾಡ್ಕೊಳ್ತಾನೆ ಬಂದಿದ್ದೀನಿ. ಆಮೇಲೆ ಒಂದು ತಿಂಗಳು ಆದಮೇಲೆ ಡ್ರಿಂಚ್ ಮಾಡಿದ್ದೀವಿ. Power, grow, shield, Stick ಎಲ್ಲ ಯೂಸ್ ಮಾಡಿದ್ದೀವಿ ಒಂದು ಸಲ.
sound sir.
ಆಮೇಲೆ 2.5 ತಿಂಗಳಿಗೆ ಸ್ಪ್ರೇ ಮಾಡಿ ಮತ್ತೆ ಮೂರನೇ ತಿಂಗಳಿಗೆ ಡ್ರಿಂಚ್ ಮಾಡಿದ್ದೀವಿ. ಈಗ 4 ತಿಂಗಳು ಆಗೈತೆ. 2 ಸ್ಪ್ರೇ ಕೊಟ್ಟಿದ್ದೀವಿ, 2 ಡ್ರಿಂಚ್ ಕೊಟ್ಟಿದ್ದೀವಿ.
ಓಕೆ, 4. ಗೊಬ್ಬರ ಎಷ್ಟಾಗಿದೆ?
ಗೊಬ್ಬರ 2 ಸಲ ಕೊಟ್ಟಿದ್ದೀವಿ ಅಷ್ಟೇ ಸರ್.
ಕಮ್ಮಿ ಕೊಟ್ಟಿದ್ದೀರಿ.
ಕಮ್ಮಿ ಕೊಟ್ಟಿದ್ದೀವಿ. ಒಂದು ಎಕರೆಗೆಲ್ಲ ಏನು 60, 60, 120 ಕೆಜಿ ಕೊಟ್ಟಿದ್ದೀವಿ.
ಅಂದರೆ ಹೇಗಿದೆ ಹೊಡೆತಲ್ಲ, ಹೇಗಿದೆ ಒಂದು ಬೆಲ್ಟಲ್ಲಿ ಎಷ್ಟು ನೋಡುವ ಹೇಗಿದೆ ಹೊಡ್ತಾ ಇದೆಯಲ್ಲ?
30, 40 ಇದೆ ಸರ್. ಹೊಡ್ತೆಲ್ಲ
ಮತ್ತು ಎಲ್ಲ ಸ್ಟೆಮ್ಗಳು ಅಂದರೆ ಅದ್ರದ್ದು ಕಾಂಡ ಎಲ್ಲ ಒಳ್ಳೆ ಸೈಜ್ ಇದೆ.
ಎಲ್ಲ ಸೈಜ್ ಇದೆ ಸರ್ ಸ್ಟೆಮ್ ಎಲ್ಲ.
ಓಕೆ, ಈಗ ನೋಡಿದ್ರೆ ನಿಮ್ಮದು ಟೋಟಲ್ ಎಷ್ಟು ಎಕರೆ ಮಾಡಿದಿರಿ?
1 ಎಕರೆ ಮಾಡಿದ್ದೀವಿ.
ಈಗ ಕಮ್ಮಿ ಅಂದರೆ ಇದು 450 ಮೂಳೆ ಎಷ್ಟೇ ಮೂಟೆ ನಿಮಗೆ ಇಳುವರಿ ತೆಗಿಬೋದು ಖಂಡಿತ ಅಲ್ವಾ?
400, 450 ಬರ್ಬೋದು ಸರ್ ನಮ್ಮ ಪ್ರಕಾರ.
ಈಗ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಪಿರಿಯಾಪಟ್ಟಣ ತಾಲೂಕಲ್ಲಿ ನಾವು ಈ GP ಹರಿಕ್ರಾಂತಿನ ಮೊದಲ ಬಾರಿ ಪರಿಚಯ ಮಾಡಿದಾಗ ಇದ್ರ ಬಗ್ಗೆ ಯಾರು ನಂಬ್ತಾ ಇರಲಿಲ್ಲ, ಇದು ಆಗುತ್ತಾ ಇಲ್ವಾ ಅಂತೇಳಿ. ಯಾಕಂದರೆ ಈ ಭಾಗದಲ್ಲಿ ತುಂಬ ಜನ ಕೆಮಿಕಲಲ್ಲಿ ವ್ಯವಸಾಯ ಮಾಡ್ತಿದ್ರು. ಈಗ ಇದನ್ನು ನೀವು ಸ್ಟಾರ್ಟಿಂಗಿಂದ ಯೂಸ್ ಮಾಡಿದಿರಿ, ಇದರಿಂದ ನಿಮ್ಮ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ಮೊದಲು ನಮಗೆ ಇದ್ರ ಮೇಲೆ ನಂಬಿಕೆ ಇತ್ತಿಲ್ಲ. ಹಂತ ಹಂತವಾಗಿ ಯೂಸ್ ಮಾಡ್ಕೊಂಡು ಬಂದಮೇಲೆ ಈಗ 100% ನಂಬಿಕೆ ಬಂದಿದೆ.
ಓಕೆ
ಬೆಳೆ ಎಲ್ಲ ಗ್ರೀನಿಶ್ ಆಗಿದೆ ಮತ್ತು ಹೊಡ್ತ ಎಲ್ಲ ಚೆನ್ನಾಗಿದೆ.
ಓಕೆ.
100% ರಿಸಲ್ಟ್ ಬಂದಿದೆ ಸರ್ ಯೂಸ್ ಮಾಡಿದ್ಮೇಲೆ.
ಯಾಕಂದರೆ ಕೇರಳದವರೆಲ್ಲ ಶುಂಠಿ ಬೆಳೆ ತುಂಬ ಮಾನ್ಯರಿದ್ದಾರೆ, ತುಂಬ ಅವರು ಎಕ್ಸ್ಪರ್ಟ್ ಇದ್ದಾರೆ. ಅವರು ಒಂದು ಶುಂಠಿ ಬೆಳೆ ಮಾಡಿದ್ರೆ ಒಂದು ಎಕರೆಗೆ 450, 500 ತಲುಪ್ತಾರೆ. ನಿಮ್ಮ ಈ ಪಿರಿಯಾಪಟ್ಟಣ ತಾಲೂಕಲ್ಲಿ ಒಂದು 150, 200 ಇದ್ದರು. ಆದರೆ ಈ ವರ್ಷ ನಾವು ಚಾಲೆಂಜ್ ಮಾಡಿ ತಗೊಂಡು ಎಲ್ಲ ರೈತರಿಗೆ ಈ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಯಾರೆಲ್ಲ ಯೂಸ್ ಮಾಡಿದ್ದಾರೆ, ಬಳಕೆ ಮಾಡಿದ್ದಾರೆ, ಅವರ ಶುಂಠಿ ಈ ರೀತಿ ಬಂದಿದೆ ಅಲ್ವಾ?
ಹೌದು ಸರ್,
ಈಗ ನಿಮಗೆ ಇದು ನೋಡಿ ಖುಷಿ ಆಗಿದೆಯಾ?
ಖುಷಿ ಆಗುತ್ತೆ ಸರ್. ನಾನು ಯೂಸ್ ಮಾಡಿದ್ದೀನಿ ಮತ್ತು ಅಕ್ಕಪಕ್ಕದವ್ರಿಗೆಲ್ಲ ಕೊಡಿಸಿದ್ದೀನಿ.
ಸರಿ,
ಎಲ್ಲರದು ಇದೇ ಥರ ಚೆನ್ನಾಗಿದೆ ಸರ್.
ಓಕೆ,
100% ರಿಸಲ್ಟು ಬಂದಿದೆ ಸರ್.
ಬಂದಿದೆ ಅಲ್ವಾ? ಅಂದರೆ ನೀವು ಕೂಡ ಕೇರಳ ಥರದವರು ಬೆಳಿಬೋದು ಅಲ್ವಾ?
ಬೆಳಿಬೋದು ಸರ್.
ಅವರಿಗೆ ಚಾಲೆಂಜ್ ಮಾಡ್ಬೋದು.
ಕೊನೆ ತನಕನೂ ಯೂಸ್ ಮಾಡ್ಬೇಕು ಸರ್. ಒಂದು ಸಲ ಯೂಸ್ ಮಾಡಿಬಿಟ್ಟು ರಿಸಲ್ಟ್ ಬಂದಿಲ್ಲ ಅನ್ನೋ ಬದಲು ಲಾಸ್ಟ್ ತನಕನೂ ಯೂಸ್ ಮಾಡಿ 100% ರಿಸಲ್ಟ್ ನೋಡ್ಬೋದು.
ಓಕೆ, ಅಂದರೆ ಕೆಮಿಕಲ್ ಔಷಧಿ ಎಷ್ಟು ಸ್ಪ್ರೇ ಕೊಟ್ಟಿದ್ದೀರಿ ಇದಕ್ಕೆ?
ಕೆಮಿಕಲ್ಲು ಅದೇ ಹುಳಕ್ಕೆ ನೀಮ್ ಜೊತೆ ಮಾತ್ರ ಕೊಟ್ಟಿದ್ದೀವಿ.
ಒಂದು ಔಷಧಿ ಸ್ಪ್ರೇ ಮಾಡಿದಿರಿ, ಬಾಕಿ ಎಲ್ಲ ನಮ್ಮ ಗ್ರೋ ಶೀಲ್ಡು, ನೈಟ್ರೋ, ಗ್ರೋ ಪ್ಲಸ್ ಹಿಂಗೆ ಕೊಟ್ಟಿದ್ದೀರಿ ಅಲ್ವಾ?
ಹೌದು ಸರ್. ಇವೇ ಯೂಸ್ ಮಾಡಿ ಹಿಂಗೆ ಮಾಡಿದ್ದೀವಿ ಸರ್. ಗೊಬ್ಬರನೂ ಕಡಿಮೆ ಕೊಟ್ಟಿದ್ದೀವಿ.
ಓಕೆ.
3 ಸಲ 4 ಸಲ ಗೊಬ್ಬರ ಕೊಡ್ತಿದ್ದೆವು, 2 ಸಲ ಕೊಟ್ಟಿದ್ದೀವಿ. ಒಂದು ಎಕರೆಗೆಲ್ಲ 120 kg ಗೊಬ್ಬರ ಕೊಟ್ಟಿದ್ದೀವಿ.
ಅಂದರೆ ಖರ್ಚು ಕಡಿಮೆ ಆಗಿದೆ ನಿಮ್ಮದು ಅಲ್ವಾ?
ಖರ್ಚು ಕಡಿಮೆ ಆಗಿದೆ, ಇಳುವರಿ ಚೆನ್ನಾಗಿ ಬಂದಿದೆ
ಒಳ್ಳೆ ಇಳುವರಿ ಚೆನ್ನಾಗಿ ಬಂದಿದೆ. ಓಕೆ. ಈಗ ಈ ಪಿರಿಯಾಪಟ್ಟಣ ತಾಲೂಕು, ಈಗ ನೀವು ಪಿರಿಯಾಪಟ್ಟಣ ತಾಲೂಕು ರೈತರಿಗೆ, ಈ ಶುಂಠಿ ಬೆಳೆಗಾರರಿಗೆ ಎಸ್ಪೆಷಲಿ ನೀವು ಏನು ಹೇಳಕ್ಕೆ ಬಯಸ್ತೀರಿ?
ಸರ್. ಆರ್ಗಾನಿಕ್ ಯೂಸ್ ಮಾಡೋದ್ರಿಂದ, GP Harikranthi ಪ್ರಾಡಕ್ಟ್ಗಳು ಯೂಸ್ ಮಾಡೋದ್ರಿಂದ ಹಂತ ಹಂತವಾಗಿ ರಿಸಲ್ಟ್ನ ಕಾಣ್ಬೋದು.
ಸರಿ, ಓಕೆ.
ಎಲ್ಲ ಯೂಸ್ ಮಾಡಿ ಅದನ್ನ ರಿಸಲ್ಟನ್ನು ಪಡಿಬೋದು ಬೇಕಾದರೆ ಸರ್.
ಯಾಕಂದರೆ ನಾನೀಗ ಈ ಪಿರಿಯಾಪಟ್ಟಣ ತಾಲೂಕಲ್ಲಿ ಈ GP ಹರಿಕ್ರಾಂತಿನ ಮೊದಲು ಬಾರಿ ನಾನೇ ತಂದಿದ್ದೆ ಆ ಟೈಮಲ್ಲಿ. ಆಗ ನನಗೆ ಯಾರು ಪರಿಚಯ ಇರಲಿಲ್ಲ. ಆಗ ನಮ್ಮ ತೋಟಗಾರಿಕೆ ಇಲಾಖೆಯ ಸೋಮೇಶ್ ಸರು ಇದನ್ನು ಸ್ವಲ್ಪ ರೈತರಿಗೆ ಪರಿಚಯ ಮಾಡೋಕ್ಕೆ ಹೇಳಿದರು. ಅವರಂತ ನಾನೇ ಸ್ವಲ್ಪ ಗೈಡ್ ಮಾಡಿ ಈ ಥರ ರೈತರಿಗೆ ಮಾಹಿತಿ ಕೊಟ್ಟು ದೊಡ್ಡ ಬಾರಲ್ಲಿ ಒಂದು ಮೀಟಿಂಗ್ ಮಾಡಿದ್ದೆ. ಈಗ ಸದ್ಯಕ್ಕೆ ಪಿರಿಯಾಪಟ್ಟಣ ತಾಲೂಕಲ್ಲಿ ತುಂಬ ರೈತರ ಬಳಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ರೈತ ನಮ್ಮ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು, ಈಗ ನೀವು ಖುಷಿಯಾಗಿದ್ರಿ ಅಲ್ವಾ?
ಖುಷಿಯಾಗಿದೆ ಸರ್.
ಮುಂದೆ ನಿಮ್ಮ ಕಡೆಯಿಂದ ಹಲವಾರು ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಆಶಿಸ್ತಾ ನಾನು ಅದನ್ನು ಮುಗಿಸ್ತಾ ಇದ್ದೀನಿ. Thank you sir.
Thank you sir.
Thank you sir.